ಬಡಜನರ ಬದುಕಿಗೆ ಜನಾಆಶಾ ಸೌತ್ ನಿಧಿ – ಗಿರೀಶ್ ಆಲೂರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಬ್ಯಾಂಕ್ ದಿವಾಳಿಯಾದರೆ ದೇಶವೇ ದಿವಾಳಿಯಾದಂತೆ. ಆದ್ದರಿಂದ ಸಾಲ ಪಡೆದವರು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಬೇಕು ಹಾಗೂ ಉಳಿತಾಯ ಮಾಡುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ಜನಾಆಶಾ ಸೌತ್ ನಿಧಿ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಗಿರೀಶ್ ಆಲೂರು ಹೇಳಿದರು. ಅವರು ಪಟ್ಟಣದ ಕೋಡಿ ಕ್ಯಾಂಪ್ನ ಬಿಆರ್ಬಿ ಕಾಂಪ್ಲೆಕ್ಸ್ನಲ್ಲಿ ಸಂಸ್ಥೆಯ ತರೀಕೆರೆ ಶಾಖಾ ಕಚೇರಿಯ ಉದ್ಘಾಟನೆ ನಡೆಸಿ ಮಾತನಾಡಿದರು. ಡಿಜಿಟಲ್ ಯುಗದಲ್ಲಿ ಬ್ಯಾಂಕಿಂಗ್ ವ್ಯವಹಾರಗಳು ಪರಿವರ್ತನೆ ಹೊಂದುತ್ತಿರುವ ಈ ಕಾಲದಲ್ಲಿ ನಮ್ಮ ಸಂಸ್ಥೆ ಬಡಜನರ ಬದುಕಿಗಾಗಿ, ಬೀದಿ ಬದಿ ವ್ಯಾಪಾರಸ್ಥರಿಗಾಗಿ ಯಾವುದೇ ದಾಖಲೆಗಳನ್ನು ಕೇಳದೆ ನೇರವಾಗಿ ಸಾಲ ಸೌಲಭ್ಯ ಒದಗಿಸುತ್ತಿದೆ. ಕೇವಲ ರು 100 ಕಟ್ಟಿ ಖಾತೆ ತೆರೆಯಬಹುದಾಗಿದ್ದು, 5,000ದಿಂದ 10 ಲಕ್ಷದವರೆಗೆ ಸಾಲ ನೀಡಲಾಗುತ್ತದೆ. ನೌಕರರಿಗೆ ದೇಶದಲ್ಲೇ ಅತಿ ಹೆಚ್ಚು ವೇತನ ನೀಡುತ್ತಿರುವ ಸಂಸ್ಥೆ ಇದು ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ವಿಭಾಗೀಯ ವ್ಯವಸ್ಥಾಪಕ ಎಸ್ ಶಿವಣ್ಣ ಮಾತನಾಡಿ, ಕಡು ಬಡವರಿಗೆ ಹಾಗೂ ಬೀದಿ ವ್ಯಾಪಾರಸ್ಥರಿಗೆ ಸಾಲ ಸೌಲಭ್ಯ ಒದಗಿಸಿ ಅವರ ಬದುಕು ಸುಧಾರಿಸುವುದೇ ನಮ್ಮ ಗುರಿ. ಖಾತೆದಾರ ಉಳಿತಾಯಕ್ಕೆ ವರ್ಷಕ್ಕೆ 9% ಬಡ್ಡಿ ನೀಡಲಾಗುತ್ತದೆ. ಜೊತೆಗೆ ಠೇವಣಿ ಮಾಡಿದ ಮೊತ್ತದ ಎರಡರಷ್ಟು ಸಾಲ ಸೌಲಭ್ಯ ಸಿಗುತ್ತದೆ. ವಯೋವೃದ್ಧರು 5 ಲಕ್ಷ ಠೇವಣಿ ಮಾಡಿದರೆ ಪ್ರತಿ ತಿಂಗಳು 5,000 ಪಿಂಚಣಿ ಸೌಲಭ್ಯ ದೊರೆಯುತ್ತದೆ ಎಂದು ವಿವರಿಸಿದರು. ಇನ್ನು 2020ರ ಡಿಸೆಂಬರ್ 24ರಂದು ಸ್ಥಾಪನೆಯಾದ ಈ ಸಂಸ್ಥೆ ಯಶಸ್ವಿಯಾಗಿ ಮುನ್ನಡೆಯುತ್ತಿದ್ದು, ತರೀಕೆರೆ ಶಾಖೆಯು ರಾಜ್ಯದ 56ನೇ ಶಾಖೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ವ್ಯವಸ್ಥಾಪಕ ಶಿವಕುಮಾರ್, ಸೀನಿಯರ್ ಅಭಿವೃದ್ಧಿ ಅಧಿಕಾರಿ ರಾಧಾ, ಅಭಿವೃದ್ಧಿ ಅಧಿಕಾರಿ Suresh MC, senior customer officer Anjanappa, customer relation officer Ravi P, business associate Raju ಮತ್ತು ಶಬಾನಾ, ಬಿಆರ್ ಬಸವರಾಜ್, ಸತೀಶ್ ಹಾಗೂ ಅನೇಕ ಗಣ್ಯರು ಹಾಜರಿದ್ದರು. ಸಿಆರ್ಒ ಅಂಜನಪ್ಪ ಸ್ವಾಗತಿಸಿದರು. ನಿವೃತ್ತ ಶಿಕ್ಷಕ ಬಿಪಿ ವಿಶ್ವನಾಥಾಚಾರಿ ಪ್ರಾರ್ಥನೆ ಸಲ್ಲಿಸಿದರು ಹಾಗೂ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವರದಿ ಪ್ರದೀಪ್ HE, ತರೀಕೆರೆ.
ಇಲ್ಲಿದೆ. ಯಾರು ನಿಷ್ಠೆವಾಗಿ ಕೆಲಸ ಮಾಡ್ತಾರೆ ಅವರಿಗೆ ಗಿಫ್ಟು CMD award ಅಂತ ಹೇಳಿ ಬೇಕಾದಷ್ಟು ಕಾರ್ ಅವಾರ್ಡ್ ಎಲ್ಲ ಇದೆ. ಕಾರ್ ತಕೊಂಡ್ ಇದು ಮಾಡೋರು ಇದ್ದಾರೆ. ಈಗ ನನಗೆ ಒಂದು ವರ್ಷ ಆಯಿತು, ಎರಡನೇ ವರ್ಷದಲ್ಲಿ ನನಗೆ ಕೂಡ ಒಂದು ಕಾರ್ ಗಿಫ್ಟ್ ಕೊಟ್ಟರು ಸಾರು. ಆ ಕಾರಲ್ಲೂ ಕೂಡ ಇವತ್ತು ನಾವು ಓಡಾಡ್ತಾ ಇದ್ದೀವಿ. ಅಂತದ್ದು ಒಂದು 5-6 ಜನರಿಗೆ ಕಾರ್ ಗಿಫ್ಟು ಆಗಿದೆ. ಈ ವರ್ಷದಲ್ಲಿ ಸುಮಾರು ಒಂದು 10 ಜನರು ಕಾರ್ ಗಿಫ್ಟ್ ತಗೊಳ್ಳೋರು ಇದ್ದಾರೆ. ಅಂತ ಒಂದು ಅವಕಾಶನ ಈ ಬಡ ಜನಗಳಿಗೆ ಈ ಬರಗಾಲದಲ್ಲಿ ಈ ಬ್ಯಾಂಕು ಬಂದಿದೆ. ನಾವು ಶುರು ಮಾಡಿದಾಗ 3 ಜನ ಇದ್ದೋ, ಇವತ್ತು 100 ರೂಪಾಯಿನ ಹೂಡಿಕೆ ಮಾಡೋ ಅಂತ ಜನ 8 ಲಕ್ಷದ ಮೇಲೆ ಇದ್ದಾರೆ.
ಇದುವರೆಗೆ 8 ಲಕ್ಷದ ಮೇಲೆ ಇದ್ದಾರೆ. ನಮ್ಮಲ್ಲಿ ಸ್ಯಾಲ್ರಿ ತಕ್ಕಂಡು ಕೆಲಸ ಮಾಡೋ ಅಂತವರು 9,600 ಜನ ಇದ್ದಾರೆ. ಒಂದು ತಿಂಗಳಿಗೆ 500ರಿಂದ 600 ಎಂಪ್ಲಾಯೀಸ್ ಬಂದ್ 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 ಜೈನ್ ಆಯ್ತಾನೆ ಇದ್ದಾರೆ ಕರ್ನಾಟಕ ಪೂರ್ತಿ. ಆ ಥರ ಇರೋದ್ರಿಂದ ಒಳ್ಳೆ ಅವಕಾಶ ಇದೆ. ಎಲ್ಲ ಹಿರಿಯರೆಲ್ಲ ಬಂದಿದ್ದೀರಿ. ಇದರಲ್ಲಿ ಯಾವ ಕಳ್ತನ ಏನಿಲ್ಲ, ಮೋಸ ಏನಿಲ್ಲ. 5,000 ಕಟ್ಟಿರೋರ್ಗೆ 10,000 ರಿಟರ್ನ್ ಹೋಗುತ್ತೆ, 10,000 ಕಟ್ಟಿರೋರ್ಗೆ 20,000, 20,000 ಕಟ್ಟಿರೋರ್ಗೆ 50,000. ಈ ಥರ ಅವ್ರ ದುಡ್ಡು ಅವ್ರ ಮನೆಗೆ ಹೋಯ್ತಾ ಇರೋದ್ರಿಂದ ಅವರೇ ನಮಗೆ ಬ್ಯಾಂಕಿಗೆ ಭದ್ರತೆ ಕೊಡಬೇಕು. ಇದೆಲ್ಲ ಸುಲಭವಾಗಿ ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಅಭಿವೃದ್ಧಿ ಆಗಿದೆ. ಈ ಒಂದು ಗ್ರಾಮದಲ್ಲಿ ಪ್ರತಿ ತಾಲೂಕುಗಳಿಗೂ ಒಂದೊಂದು ಬ್ಯಾಂಕು ಆಗೋ ಥರ ತಾವೆಲ್ಲರೂ ಮಾಡ್ತೀರಾ, ಬೆಳೀತದೆ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ ನಮಸ್ಕಾರ. ತರೀಕೆರೆ ಹೊಸ ಶಾಖೆ 56ನೇ ಶಾಖೆ ಇವತ್ತು ಉದ್ಘಾಟನೆ ಆಗಿದೆ. ಎಲ್ಲ ನಮ್ಮ ತರೀಕೆರೆಯ ಅಸೋಸಿಯೇಟ್ಸ್ಗೂ ಜನಗಳಿಗೂ ಶುಭಾಶಯನ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಿನ್ನೆ ಎರಡಾಯಿತು, ಇವತ್ತು ಎರಡು, ಬೆಳಗ್ಗೆ ಯಜ್ಜಂಪುರ ಮಾಡಿ ಈಗ ಬಂದಿರೋದು ನಾವು ಇಲ್ಲಿಗೆ. ಸೊ ಒಟ್ಟು 2 ದಿವಸಕ್ಕೆ 4 ಬ್ರಾಂಚ್ ಮಾಡಿದ್ದೀವಿ. 5 ವರ್ಷದಲ್ಲಿ ಸುಮಾರು ಒಂದು 56 ಬ್ರಾಂಚ್ ಮಾಡಿ ಕರ್ನಾಟಕದ ಚಾಮರಾಜನಗರದಿಂದ ಬೀದರ್ವರೆಗೂ ನಮ್ಮ ಹೆಸರು ಬರ್ತಾ ಇದೆ. ಅದಕ್ಕೆಲ್ಲ ಕಾರಣ ರೆಹಮಾನ್ ಅಂತವರು, ಸುರೇಶ್ ಅಂತವರು, ನಮ್ಮ ರಾಜಣ್ಣ ಅಂತವರು ಶ್ರಮಪಟ್ಟು ಕೆಲಸ ಮಾಡ್ತಾರೆ.
ಸರಿ, ಶೀತ ಆಗಿದೆ. ಇಲ್ಲ, ಶೀತ ಆಗಿದೆ ಮಾತು.
ನಾವು ಅವ್ರಿಗೆ ಸರ್ವಿಸ್ ಕೊಡ್ತೀವಿ ಅಷ್ಟೇ.
ಮೂಗೆಲ್ಲ.
ಸೊ ಮೈಸೂರು ಹೆಡ್ ಆಫೀಸಿಂದ ಅವ್ರಿಗೆ ಏನು ಸರ್ವಿಸ್ ಬೇಕು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ನೀವೆಲ್ಲ ಕೈ ಜೋಡಿಸಿ ವರ್ಕ್ ಮಾಡ್ತಾ ಇದ್ದೀರಿ, ಮಾಡಿ. ಇದು ಜನಾಶಾ ಅನ್ನೋದು ನಮ್ಮ ಒಂದು ಬ್ಯಾಂಕಿನ ಕನಸು. ಇದು ನಂದು ಯಾವ ಫೈನಾನ್ಸ್ ಕಂಪ್ನಿ ಆಗಲಿ ಫೈನಾನ್ಸ್ ಮಾಡೋಕ್ಕಾಗಲಿ ನಾವು ಬಂದಿಲ್ಲ ಇಲ್ಲಿ. ಇದನ್ನು ಬ್ಯಾಂಕ್ ಆಗಿ ಮಾಡಲಿಕ್ಕೆ, ಕನ್ವರ್ಟ್ ಮಾಡಲಿಕ್ಕೆ ನಿಮಗೆ ಉಜ್ಜೀವನ್ ಹೆಂಗಿತ್ತು 10 ವರ್ಷದಲ್ಲಿ ಗೊತ್ತಿದೆ ನಿಮಗೆಲ್ಲ. ಉಜ್ಜೀವನ್ ಬ್ಯಾಂಕು ಈಗ ಆಲ್ರೆಡಿ AU bank ಇರ್ಬೋದು, ಹೊಸಾದ್ ಬಂದಿದ್ದು AU bank just last 2 months back. ಅದಕ್ಕೂ ಮುಂಚೆ ಈಕ್ವಿಟಾಸು, SF bank ಇವೆಲ್ಲ ಇದೆ, ಜನ ಬ್ಯಾಂಕು ಇವೆಲ್ಲನೂ ನಿಧಿ ಕಂಪ್ನಿಯಿಂದ ಫೈನಾನ್ಸ್ NBFC ಆ್ಯಕ್ಟಲ್ಲಿ ವರ್ಕ್ ಮಾಡಿ, NBFC ಆ್ಯಕ್ಟಲ್ಲಿ government Reserve Bank of India ಏನು ಹೇಳುತ್ತೆ ಆ ಕಂಡೀಷನ್ ಮೇಲೆ ವರ್ಕ್ ಮಾಡ್ಕೊಂಡು ಬಂದರೆ 5 ವರ್ಷದ ನಂತರ ನಾವು ಬ್ಯಾಂಕ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ಬೋದು. ಈಗ ಆಲ್ರೆಡಿ ಡಿಸೆಂಬರ್ಗೆ 5ನೇ ವರ್ಷ ಕಂಪ್ಲೀಟ್ ಆಗುತ್ತೆ ನಮ್ಮದು. 5 ವರ್ಷ ಕಂಪ್ಲೀಟ್ ಆದರೆ ನಾವು ನೆಕ್ಸ್ಟು ಮಾರ್ಚು ಇಯರ್ ಎಂಡಿಂಗ್ ಆದ ತಕ್ಷಣ ಬ್ಯಾಲೆನ್ಸ್ ಶೀಟ್ ಕೊಟ್ಟು ನಾವು ಪ್ರತಿ 6 ತಿಂಗಳಿಗೂ ಬ್ಯಾಲೆನ್ಸ್ ಶೀಟ್ ಕೊಡಬೇಕು. ಈ ಇಯರ್ ಎಂಡಿಂಗ್ ಆದಮೇಲೆ ಬ್ಯಾಲೆನ್ಸ್ ಶೀಟ್ ಕೊಟ್ಟು 5 ವರ್ಷದ ನಮ್ಮ ಸಮ್ಮರಿ.